ಯಾಕೆ ಸಿಂಧೂರ, ಏನಾಯ್ತು? ಮುಖ ತುಂಬಾ ಸಪ್ಪಗಾಗಿದೆ, ಕಣ್ಣು ಬೇರೆ ಒರ್ಸ್ಕೋತಾ ಇದೆಯಾ, ಏನಾಯ್ತಪ್ಪ?
ಅವರೇ, ಶೇಂಗಾದಲ್ಲಿದ್ದ ಕಸ ಕಿತ್ತು ಬಿಸಾಕುವಾಗ ಕಣ್ಣಲ್ಲಿ ಸ್ವಲ್ಪ ಕಸರು ಬಿತ್ತು ತಾಯಿ, ಅದಕ್ಕೆ ತುಂಬಾ ಕಣ್ಣು ನೋವ್ತಾ ಇದಮ್ಮ.
ಸಿಂಧೂರ, ನಿನಗೆ ಎಷ್ಟು ಸರ ಹೇಳ್ಬೇಕು, ಹೊಲದಲ್ಲಿ ಕೆಲಸ ಮಾಡುವಾಗ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ.
ತಾಯಿ, ತುತ್ತು ಒಡಲಿನ ಚೀಲ ತುಂಬಿಸಿಕೊಳ್ಳಲು ಬಂದ ಈ ಅನಾಥನ ಮೇಲೆ ಎಷ್ಟೊಂದು ಪ್ರೀತಿ ಗೌರವ ತಾಯಿ, ಎಷ್ಟೊಂದು ಪ್ರೀತಿ ಗೌರವ.
ಸಿಂಧೂರ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ನೀನು ನಮ್ಮ ಮನೆಯ ಆಳಲ್ಲ, ನನ್ನ ಸ್ವಂತ ಮಗ. ನಿನ್ನನ್ನು ನಾವು ಯಾವುದೇ ಕಾರಣಕ್ಕೂ ಅನಾಥನಾಗಿ ತಿಳಿದುಕೊಂಡಿಲ್ಲ. ದಯವಿಟ್ಟು ನೀನು ಆಳೆಂದು ಮಾತನಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಹಾಗಲ್ಲ ತಾಯಿ. ತಾಯಿ, ಬಾಯಿ ತಪ್ಪಿ ಮಾತನಾಡಿದೆ. ದೇಶಗತಿ ಮನೆತನದಲ್ಲಿ ನಿಮ್ಮ ಒಡಲಲ್ಲಿ ಪುಟ್ಟ ಕಂದಮ್ಮನಂತೆ ಆಟ ಆಡುತ್ತೇನೆ ತಾಯಿ, ಆಟ ಆಡುತ್ತೇನೆ.
ನೋಡಪ್ಪ, ನಿನ್ನ ಕಣ್ಣಿನಲ್ಲಿ ಕಸರು ಬಿದ್ದಿದೆ ಅಂತ ಹೇಳ್ತಾ ಇದೆಯಾ. ಬಾ, ಇದೇ ನನ್ನ ಸೀರೆ ಸೆರಗಿನಿಂದ ಒರೆಸಿ ನಾನು ಸ್ವಚ್ಛ ಮಾಡುತ್ತೇನೆ, ಬಾರಪ್ಪ.
ಬೇಡ ತಾಯಿ, ಬೇಡ. ನಾನೇ ಒಳಗೆ ಹೋಗಿ ಒಂದು ತಾಟಿನಲ್ಲಿ ಒಂದು ಚಂಬು ನೀರನ್ನು ಹಾಕಿ ಅದರಲ್ಲಿ ಕಣ್ಣು ಸ್ವಚ್ಛ ಮಾಡಿಕೊಳ್ಳುತ್ತೇನೆ ತಾಯಿ, ಸ್ವಚ್ಛ ಮಾಡಿಕೊಳ್ಳುತ್ತೇನೆ.
ನೋಡಪ್ಪ, ಇದಕ್ಕೆ ನಿನಗೆ ದಡ್ಡ ಎನ್ನುವುದು. ತಾಯಿ ಆದವಳು ಮಗಳನ್ನ ಸೇವೆ ಮಾಡೋದ್ರಲ್ಲಿ ತಪ್ಪೇನಿದೆ?
ಹಾಗಲ್ಲ ತಾಯಿ, ನುಡಿಯರು ತಾಯಿ, ಇಂಥ ಮಾತನ್ನು ನುಡಿಯದರು
ಹೋಗ್ಲಿ ಬಿಡಪ್ಪ, ನಾನ್ ನಿನ್ನ ಸ್ವಂತ ತಾಯಿ ಅಲ್ಲ. ಸ್ವಂತ ತಾಯಿ ಇದ್ರೆ ಅವ್ರ ಕೈಲಿ ನೀನ್ ಕೆಲಸ ಮಾಡಿಸ್ಕೋತಿರ್ಲಿಲ್ಲವೇ?
ತಾಯಿ. ಈ ತರ ಮಾತನಾಡಬೇಡಮ್ಮ, ಮಾತನಾಡಬೇಡ. ಬಾ, ನಿನ್ನ ಸೀರೆ ಸೆರಗಿನಿಂದಲೇ ನನ್ನನ್ನು ಕಣ್ಣು ಸ್ವಚ್ಛಗೊಳಿಸುವ ತಾಯಿ, ಸ್ವಚ್ಛಗೊಳಿಸುವ.
ನಿಲ್ಲಿಸು ಅತ್ತಿಗೆ ಈ ನಿನ್ನ ಕಳ್ಳ ಕಾಮದ ಆಟವನ್ನು. ಎಷ್ಟು ದಿನದಿಂದ ನಡೆದಿದೆ ಈ ಕೀಳು ಜಾತಿಯ ಪ್ರೇಮದ ಚೆಲ್ಲಾಟವನ್ನ? ಹಾ ಹೇಳು.
ಮೈದುನ, ಏನ್ ಮಾತಾಡ್ತಿದೀಯ ನೀನು?
ಚಿಕ್ಕದಣಿ,
ಚಿಕ್ಕ ದಣಿ ದೊಡ್ಡ ದಣಿ ಅಂತೇಳಿ ಅಣ್ಣ ತಮ್ಮಂದರ ಕಣ್ಣಿಗೆ ನೀರು ಸುಣ್ಣದ ನೀರು ಬೆರೆಸಿ ಮಜ ಮನೆ ಯಜಮಾನ ಹೆಂಡತಿ ಜೊತೆ ಕಾಮದ ತೀಟೆಯನ್ನು ಆಡ್ತದಲ್ಲೋ ಬೋಸಡಿ ಮಗನೇ.
ಸೀತಾ ಮಾತೆಯಷ್ಟೇ ಪವಿತ್ರವಾದ ಈ ತಾಯಿಗೆ ನನಗೆ ಆದರ ಸಂಬಂಧ ಕಲ್ಪಿಸಿದರೆ ದಣಿಯನ್ನನ್ನು ಮರೆತು ನಿಂತ ಜಾಗದಲ್ಲಿ ಮೆಟ್ಟಿ ಸೀಳಿಬಿಡುವ ನಿನ್ನನ್ನು.
ಸಿಂಧೂರ, ಏನ್ ಮಾತಾಡ್ತಿದೀಯ ನೀನು?
ವಾರೆ ವಾ, ನಿನ್ನ ಮೇಲೆ ಆಸೆ ಪಟ್ಟು ಬಂದಾಗ ನಾನು ಸಾಧ್ವಿ ಶಿರೋಮಣಿ ಅಂತ ಜಮ್ಮ ಕಚ್ಚಿಕೊಂಡೆ. ಈಗ ನಮ್ಮ ಮನೆಯ ಆಳಿನೊಂದಿಗೆ ಹಗಲತ್ತಿನಲ್ಲಿ ಕಾಮದ ಚೆಲ್ಲಾಟವನ್ನು ಆಡ್ತಾ ಇದೆಯಲ್ಲ, ಎಲ್ಲಿ ಹೋದವು ಆ ಸಾಧ್ವಿ ಶಿರೋಮಣಿ ಶಬ್ದಗಳು? ಹೇಳೇ ಹೊರಜುಲಲ್ಲೇ.
ಏ ಬಾಯಿ ಮುಚ್ಚ ನೀತಿಗೆಟ್ಟ ನಾಯಿ. ಗರ್ತಿಯಾದವಳು ಸೂರ್ಯಗಳಿದ್ರು ಅವಳು ಗರ್ತಿನೇ. ಬಂಗಾರವನ್ನು ತಿಪ್ಪಿಯಲ್ಲಿ ಮುಚ್ಚಿಟ್ರು ಕೂಡ ಬಂಗಾರ ಯಾವತ್ತಿಗೂ ತನ್ನ ಬಣ್ಣ ಬದಲಾಯಿಸೋದಿಲ್ಲ. ಹಾಗಂತ ನಿನ್ನಂತ ಕೆಟ್ಟವನು ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ನಾನು ಯಾವತ್ತಿಗೂ ಸೂಳೆ ಆಗೋದಿಲ್ಲ.
ಸಾಕು ನಿಲ್ಲಿಸಲೇ ಸಿಂಧೂರ. ನಮ್ಮ ಅಣ್ಣ ನಿನ್ನ ಅನ್ನ ಹಾಲು ಉಣಿಸಿ ಹುಲಿಯಂತೆ ಬೆಳೆಸಿದ. ಆದರೆ ನೀನು ಮನೆ ಯಜಮಾನನ ಹೆಂಡತಿ ಜೊತೆ ಕಾಮದ ಕಣ್ಣು ಹಾಕಿದ ತಾಯಿಗಂಡ ನೀನು ಮಗನೇ.
ಶರತ್, ನಿನ್ನ ನ್ಯಾಲಿಗೆ ರೀತಿ ನೀತಿಯ ಸೀಮೆಯನ್ನೇ ದಾಟಿ ಹೋಗುತ್ತದೆ. ಇನ್ನೊಮ್ಮೆನಾದರೂ ಇಂಥ ಮಾತನಾಡಿದರೆ ಮೆಟ್ಟಿ ಸೀಳಿಬಿಡುವೆ ನಿನ್ನನ್ನು. ನೀನು ಇನ್ನ ಜೀವಂತ ಉಳಿದಿದ್ದೀಯಾ, ಇಲ್ಲದಿದ್ದರೆ ಇಷ್ಟೊತ್ತಿಗೆ ನಿನ್ನ ತಿಥಿ ಮಾಡಿ ಬಿಡ್ತಿದ್ದೆ ರಾಸ್ಕಲ್.
ಲೇ ಹಲ್ಕ ನನ್ನ ಮಗನೇ, ಮಗನೇ, ಈ ಕಲಿಯುಗದಲ್ಲಿ ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ನಿಮ್ಮಂತ ನಿಮ್ಮಂತ ಬೋಸಡಿ ಮಕ್ಕಳು ಇರೋದ್ರಿಂದಲೇ ಧರ್ಮದ ತಾರಿ ಕರ್ಮ ಉಪ್ಪರಿಗೆ ರೀತಿದೆ. ಅಷ್ಟೇ ಅಲ್ಲ, ಇಂಥ ಸೋಗಿನ ಬಣ್ಣದ ಗೈಯಾರಿಗಳು ಈ ಸಮಾಜದಲ್ಲಿ ಹೆಚ್ಚಾದಾಗ ಕಾಲ ಕಾಲಕ್ಕೆ ಮಳೆಯಾಗುವುದನ್ನು ತಪ್ಪಿದೆ. ಆದರೆ ನಮ್ಮ ಮನೆಯವಳು ಗೌರಿ ಅಲ್ಲ, ಆಳ ಮಗನ ಜೊತೆ ಕಾಲು ಎತ್ತುವ ಸೂಳೆಯವಳು.
ಗಂಗಾ ಮಾತೆಯಷ್ಟು ಪವಿತ್ರವಾದ ನನ್ನ ತಾಯಿಗೆ ಸೂಳೆ ಎಂದು ಸಂಭಾವಿಸುತ್ತಿರುವೆ ಆ ಲುಚ್ಚ.
ಲೇ ಸಿಂಧೂರ, ಏನ್ ನಡೀತಿದ್ರು ಲೇ ಮಗನೇ ನಮ್ಮ ಮನೆಯಲ್ಲಿ? ಲೇ ಮಗನೇ ಸಿಂಧೂರ, ನನ್ನ ಮಗನ ಮೇಲೆ ಕೈ ಹಾಕೊಂಡು ಸೊಕ್ಕು ಬರ್ತೇನೆ ಲೇ ಮಗನೇ ನಿನಗೆ.
ಬಾ ಅಣ್ಣ ಬಾ, ಇವರ ಕೆಟ್ಟ ದೃಶ್ಯವನ್ನು ನಾನು ಈ ಕಣ್ಣಿಂದ ನೋಡಲಾರೆ ಅಣ್ಣ. ಛೇ, ನನಗೆ ಅಸಹ್ಯ ಆಗುತ್ತಿದೆ ಅಣ್ಣ, ಅಸಹ್ಯ ಆಗುತ್ತಿದೆ.
ತಮ್ಮ ಶರತ್, ನಮ್ಮ ಮನೆಯಲ್ಲಿ ಇಂಥ ದೃಶ್ಯಗಳು ನಡೆದಿಲ್ಲ ತಮ್ಮ, ನಡೆದಿಲ್ಲ ತಮ್ಮ. ಹಿಂದೆ ಆದರೂ ನಡೆದಿಲ್ಲ, ಮುಂದೆ ಆದರೂ ನಡೆದಿಲ್ಲ ತಮ್ಮ, ಮುಂದೆ ಆದರೂ ನಡೆದಿಲ್ಲ. ಏನು ಮಾಡುತ್ತೀರಿ ತಮ್ಮ, ಏನು ಮಾಡುತ್ತೀರಿ?
ಅಣ್ಣ, ನೀನು ಬೆಳ್ಳಗಿರದ ಹಾಲೆಂದು ತಿಳಿದುಕೊಂಡೆ ಅಣ್ಣ. ಅದೇ ಹಾಲಿನಲ್ಲಿ ವಿಷದ ಹಲ್ಲಿಯನ್ನು ಬಿದ್ದು ಕುಡಿಯಬಾರದಂತಾಗಿದೆ ಅಣ್ಣ, ಕುಡಿಯಬಾರದಂತಾಗಿದೆ.
ಇವಳು ನಿನ್ನ ಅತ್ತಿಗೆ ಸಮಾನ ತಮ್ಮ, ನಿನ್ನ ಅತ್ತಿಗೆ ಸಮಾನ. ಅತ್ತಿಗೆ ಅಂದರೆ ದೇವರ ಸಮಾನ ತಮ್ಮ, ದೇವರ ಸಮಾನ. ಈಗೆಲ್ಲ ಮಾತನಾಡಬೇಡ ತಮ್ಮ, ಈಗೆಲ್ಲ ಮಾತನಾಡಬೇಡ.
ಅಣ್ಣ, ಇವಳು ಅತ್ತಿಗೆ ಅಂತ ಇದ್ದರೆ, ಇವಳು ದೇವರಂತೆ ಇದ್ದರೆ ನನ್ನ ಹೃದಯದಲ್ಲಿಟ್ಟುಕೊಂಡು ಪೂಜೆ ಮಾಡ್ತಿದ್ದೆ ಅಣ್ಣ. ಆದರೆ ಇವತ್ತು ಇವಳು ನಮ್ಮ ಆಳಿನ ಜೊತೆ ಕಾಮದ ತೀಟಿಯನ್ನು ತೀಟಿಗಾಗಿ ಕಾಲು ಎತ್ತುವ ಸೂರ್ಯ ಅಣ್ಣ ಇವಳು, ಸೂರ್ಯ.
ಸರ, ಏನು ಮಾತನಾಡುತ್ತಿರುವೆ ತಮ್ಮ, ಏನು ಮಾತನಾಡುತ್ತಿರುವೆ? ನಿನ್ನ ಅತ್ತಿಗೆ ದೇವರ ಸಮಾನ ತಮ್ಮ ಸರ, ನಿನ್ನ ಅತ್ತಿಗೆ ದೇವರ ಸಮಾನ ತಮ್ಮ. ನಿನ್ನ ಅತ್ತಿಗೆ ಮೇಲೆ ಇಂಥ ಚಾರಿತ್ರ್ಯ ಸೃಷ್ಟಿ ಮಾಡಬೇಡ ತಮ್ಮ, ಇಂಥ ಸೃಷ್ಟಿ ಮಾಡಬೇಡ ತಮ್ಮ. ದೇವರು ದೇವತೆಗಳು ತಪ್ಪು ಮಾಡಬಹುದು, ನಿನ್ನ ಅತ್ತಿಗೆ ಅಂತೂ ತಪ್ಪು ಮಾಡೋಲ್ಲಪ್ಪ, ತಪ್ಪು ಮಾಡೋದಿಲ್ಲ. ನಿನ್ನ ಕೈ ಮುಗಿದು ಕೇಳುತ್ತೇನೆ ತಮ್ಮ, ಇಂಥ ಮಾತುಗಳು ಹೇಳಬೇಡ ತಮ್ಮ, ಇಂಥ ಮಾತುಗಳು ಹೇಳಬೇಡ.
ಅಣ್ಣ ಅಣ್ಣ ಅಣ್ಣ, ನನ್ನ ಮೇಲೆ ನಂಬಿಕೆ ಇಲ್ಲದಿದ್ರೆ ಈ ಮೊಬೈಲಿನ ಚಿತ್ರವನ್ನು ತೆಗೆದಿ ಅಣ್ಣ, ನೋಡು ಅಣ್ಣ, ನೋಡು.
ಗೌರಿ, ಏ ಗೌರಿ, ಏ ಸಿಂಧೂರ, ಗೌರಿ, ನಿಮ್ಮ ಏನಿದು ಚಿತ್ರಗಳು ಗೌರಿ? ಏ ಸಿಂಧೂರ, ಬಾರೇ ಮುಂದಕ್ಕೆ.
ಸ್ವಾಮಿ, ಅದೆಲ್ಲ ಸುಳ್ಳು ಸ್ವಾಮಿ, ಸುಳ್ಳು.
ದಣಿಗಳೇ, ಇದು ಈ ಚಿಕ್ಕ ದಣಿ ನಟಿಸಿದ ನಾಟಕ.
ಅಂದ್ರೆ ಓ ಸಿಂಧೂರ, ನಿನ್ನ ನಾಲಿಗೆ ಸುಳ್ಳು ಹೇಳಬಹುದು, ನನ್ನ ನಾಲಿಗೆ ಸುಳ್ಳು ಹೇಳಬಹುದು ಸಿಂಧೂರ. ಈ ಮೊಬೈಲಿನ ಭಾವಚಿತ್ರಗಳು ಸುಳ್ಳು ಹೇಳಬಹುದೇನಪ್ಪ ಸಿಂಧೂರ? ನನ್ನ ಬಾಳಿಗೆ ಅಂತ ಅದು ಇದೆ ಆಟ ಗೊತ್ತಪ್ಪ ಸಿಂಧೂರ.
ಸ್ವಾಮಿ, ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥನೇ ನನಗಾಗ್ತಾ ಇಲ್ಲ. ಇಲ್ಲೇನು ಸತ್ಯ ನಡೀತಿದೆ ಎಂದು ನಾನ್ ಹೇಳ್ತೀನಿ, ನನ್ನ ಮಾತು ಕೇಳಿ ಸ್ವಾಮಿ, ನನ್ನ ಮಾತು ಕೇಳಿ.
ಗೌರಿ, ಆದರೆ ಎಂಬ ಶಬ್ದ ನಿನ್ನ ಹೊಲ ಹೊಲಸು ಬಾಯಿಯಿಂದ ನುಡಿಬೇಡ ಗೌರಿ, ಹೊಲಸು ಬಾಯಿಯಿಂದ ನುಡಿಬೇಡ. ಮನೆಯ ಮಗನೆಂದು ಈ ಸಮಾಜದ ಮುಂದೆ ಹೇಳುವುದು ಯಾರು ಇಲ್ಲದ ಸಮಯ ನೋಡಿ ಆ ಮಗನೊಂದಿಗೆ ಸರಸವಾಡಿ ಬಿಟ್ಟಲ್ಲ ಗೌರಿ. ಗೌರಿ, ಒಂದು ನಿಮಿಷದ ಸುಖಕ್ಕಾಗಿ ನಮ್ಮ ದೇಶಗತಿ ಮಾನ ಮರ್ಯಾದೆ ಕಳೆದು ಬಿಟ್ಟಲ್ಲ ಗೌರಿ. ಗೌರಿ, ನೀವು ಹೇಗಾದ್ರೂ ಮನಸ್ಸು ಮತ್ತೆ ಮಾಲಿನಿ.
ದಣಿ, ನಿಮ್ಮ ಕೈ
ನೋಡಿ ಸ್ವಾಮಿ, ಇಂಥ ಅಪವಾದ ಹೇಮರೆಡ್ಡಿ ಮಲ್ಲಮ್ಮ ಸೀತಾ ಮಾತಿಗೆ ತಪ್ಪಿದ್ದಲ್ಲ. ನಾನು ಯಾವ್ದು ಕಾರಣಕ್ಕೂ ನಿಮಗೆ ಮೋಸ ಮಾಡಿಲ್ಲ. ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲದಿದ್ರೆ ಇವತ್ತೇ ನನ್ನ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗಿ. ಈ ನನ್ನ ಶರೀರದಲ್ಲಿ ನಿಮ್ಮ ರಕ್ತ ಬಿಟ್ಟು ಬೇರೊಬ್ಬನ ರಕ್ತ ಹರಿದಿದ್ರೆ ನನ್ನನ್ನು ಸುಟ್ಟು ಹಾಕಿ ಸ್ವಾಮಿ, ನನ್ನನ್ನು ಸುಟ್ಟು ಹಾಕಿ.
ಗೌರಿ ಗೌರಿ ಗೌರಿ, ನಿನ್ನ ದೇಹವನ್ನು ಸುಟ್ಟ ಮಾತ್ರಕ್ಕೆ ನೀನು ಪತಿವ್ರತೆ ಆಗೋದಿಲ್ಲ ಗೌರಿ. ಗೌರಿ, ಲೇ ಸಿಂಧೂರ, ನಿನಗೆ ತುತ್ತು ಕೂಳು ಹಾಕಿದಂತೆ ನಮ್ಮ ಮನೆಯಲ್ಲೇ ಇದು ಮಾಡಿಬಿಟ್ಟಲ್ಲ. ನಿನಗೆ ಹೇಗೆ ಬಂತು ಪಾಪಿ?
ದಣಿ, ನಿಮ್ಮ ಮನೆಯಲ್ಲಿ ಅನ್ನ ಉಂಡು ಅಂತ ನೀಚ ಕೆಲಸ ಮಾಡುವನಲ್ಲಪ್ಪ ನಿನ್ನ ಆಳುಮಗ. ಈ ತಾಯಿ ನನ್ನ ಬದುಕಿಗೆ ದಾರಿ ತೋರಿಸಿಕೊಟ್ಟ ದೇವತೆ. ಆ ದೇವತೆ ಮೇಲೆ ಎಂದಾದರೂ ಕಾಮದ ಕಣ್ಣು ಹರಿಸಲು ಸಾಧ್ಯವೇ ತಂದೆ? ಕಾಮದ ಕಣ್ಣು ಹರಿಸಲು ಸಾಧ್ಯವೇ?
ಲೇ ಸಿದ್ದೂರ, ಇನ್ನೊಮ್ಮೆ ನಿನ್ನ ಬಾಯಿಂದ ಅಪ್ಪರತ್ತ ಕಲಿಬಾರದೆ ಕುಲಿಗೇಡಿ. ಎಲ್ಲ ಅನಾಥವಾಗಿ ಬೆಳಿಬೇಕಾದ ಕೂಸನ್ನು ಅರಮನೆಯಲ್ಲಿ ಕರೆದುಕೊಂಡು ಬಂದಿದ್ದಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿಬಿಟ್ಟಪ್ಪ, ಒಳ್ಳೆಯ ಕೆಲಸ ಮಾಡಿಬಿಟ್ಟೆ. ಲೇ ಸಿಂಧೂರ, ನಿನಗೆ ಬಂಗಾರದ ತಾಟಿನಲ್ಲಿ ಮೃಷ್ಟಾನ್ನ ಭೋಜನ ಬಡಿಸಿದವನಿಗೆ ಇಂಥ ಪಾಪ ಎಸಗಿಬಿಟ್ಟಲ್ಲ ಪಾಪಿ. ಅಷ್ಟೇ ಅಲ್ಲಪ್ಪ ಸಿಂಧೂರ, ಅಷ್ಟೇ ಅಲ್ಲ. ಲೇ ಸಿಂಧೂರ, ನನಗೆ ಎಂತಾದ್ರೂ ಮಾಡಿಬಿಟ್ಟು ಸಿಂಧೂರ, ಎಂತಾದ್ರೂ ಮಾಡಿಬಿಟ್ಟು. ಸಿಂಧೂರ, ನಿನ್ನ ನನ್ನ ನಾಡಿಗಳಲ್ಲಿ ಶಕ್ತಿ ಬರಲೆಂದು ಕೊಬ್ಬರಿ ಬೆಲ್ಲ ತಿನ್ನಿಸಿದವನ ಹೆಂಡತಿ ಮೇಲೆ ಕಣ್ಣು ಹಾಕಿಬಿಟ್ಟಲ್ಲೇ ಪಾಪಿ. ಒಂದು ಕ್ಷಣ, ಒಂದು ನಿಮಿಷ ನಮ್ಮ ಮನೆಯಲ್ಲಿರಬೇಡ ಪಾಪಿ, ನಮ್ಮ ಮನೆಯಲ್ಲಿರಬೇಡ. ಇಲ್ಲಿಂದ ನೀನು ತೊಲಗು ತೊಲಗು. ಹೋಗಲೇ ಪಾಪಿ, ನನ್ನ ಕಣ್ಣಿದ್ರೆ ಇರಬೇಡ. ನಿನ್ನ ಕೈ ಮುಗಿದು ಕೇಳ್ತೇನಪ್ಪ ಸಿಂಧೂರ, ನಿನಗೆ ಕೈ ಮುಗಿದು ಕೇಳ್ತೇನೆ.
ಅಪ್ಪರೇ ಧಣಿಗಳೇ, ನಿಮ್ಮ ಕೈ ತುತ್ತು ಉಂಡ ಅನ್ನದ ಋಣದ ತಿಂದು ಇಂಥ ತಾಯಿಗಂಡ ಕೆಲಸ ಮಾಡುವನಲ್ಲಪ್ಪ. ಇಂಥ ತಾಯಿಗಂಡ ಕೆಲಸ ಮಾಡುವನಲ್ಲ. ದೇವತೆ ಅಂತ ತಾಯಿಗೂ ನನಗೂ ಆದರದ ಸಂಬಂಧ ಕಲ್ಪಿಸಬೇಡ. ಬೇಕಾದರೆ ನನಗೆ ನೂರೆಂಟು ಅಪವಾದ ಹೊರಿಸಿ ದೇವತೆ ಅಂತ ಅವರಿಗೆ ಆದರದ ಕಲ್ಪಿಸಬೇಡ ಪರ, ಕಲ್ಪಿಸಬೇಡಿ. ಆ ತಾಯಿ ರೇಣುಕಾ ಮಾತೆ ಮೇಲೆ ಹಾಡು ಮಾಡಿ ಹೇಳುತ್ತೇನೆ ಪರೇ, ಇಂಥ ಕೆಲಸ ಮಾಡಿಲ್ಲ, ಇಂಥ ಕೆಲಸ.
ನಾಯಿ ಬಿಸಿಗಟ್ಟೆಯಲ್ಲಿ ರೊಟ್ಟಿ ಎಸೆಬೇಕಾದ ನಾಯಿಯನ್ನು ನನ್ನ ಅರಮನೆಗೆ ತಂದು ಸಾಕಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತಪ್ಪ, ನನ್ನ ಜನ್ಮ ಸಾರ್ಥಕವಾಯಿತು. ಲೇ ಸಿಂಧೂರ, ನೋಡಪ್ಪ, ಈ ಊರಲ್ಲಿ ನಾಲ್ಕು ಜನಕ್ಕೆ ತಿಳಿಯುವ ಮುಂಚೆನೆ ನೀನು ಮೊದಲು ಕಾಲು ಕೀಳಪ್ಪ, ಕಾಲು ಕೀಳು. ಲೇ ಮಗನೇ ಸಿಂಧೂರ, ನಿನ್ನ ಕೈ ಮುಗಿದು ಕೇಳ್ತೇನಪ್ಪ, ಕೈ ನಮ್ಮ ಮನೆ ಬಿಟ್ಟು ಹೊರಟು ಹೋಗು, ಹೊರಟು ಹೋಗು.
ಹೋಗುತ್ತೇನೆ ಅಪ್ಪರೇ, ಹೋಗುತ್ತೇನೆ. ನೀವು ಯಾರ ಮಾತು ನಂಬಿ ನನಗೆ ಆದರದ ಕಳಂಕ ಕಲ್ಪಿಸುತ್ತೀರಲ್ಲ, ಕಲ್ಪಿಸಿ. ತಾಯಿ ಮಗನಾದ ತಾಯಿ ಮಗನಂತ ಇದ್ದ ಮಧುರ ಬಾಂಧವ್ಯದಲ್ಲಿ ಸುಣ್ಣದ ನೀರು ಕರೆಸಿ ಸ್ವಚ್ಛವಾದ ಮನಸ್ಸಿಗೆ ಮೈಲಿಗೆ ಮಾಡಿ ಸಾಯುವವರೆಗೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂತ ನೆನಪಿನ ಕಾಣಿಕೆ ಕೊಟ್ಟ ನಿಮ್ಮ ಉಪಕಾರಕ್ಕೆ ದೊಡ್ಡ ನಮಸ್ಕಾರ.
ಲೇ ಲುಚ್ಚ ನನ್ನ ಮಗನೇ, ಮಾಡೋದನ್ನೆಲ್ಲ ಮಾಡಿ ಈಗ ಧರ್ಮರಾಯನಾಗಲು ಹೊಂಟಿದೀಯಾ ಬೋಸ್ಲಿ ಮಗನ?
ಹೋಗುತ್ತೇನೆ.
ಇಂದಲ್ಲ ನಾಳೆ ನಿನ್ನ ಸತ್ಯ ಗೊತ್ತಾದ ಮೇಲೆ ಎಲ್ಲಿ ಯಾರು ಹುಡುಕಿಕೊಂಡು ಬಂದು ನಿನ್ನ ಜೀವಂತ ಸುಟ್ಟು ಹಾಕುತ್ತೇನೆ.
ನನ್ನ ಮನೆ ಅನ್ನ ತಿಂದು ನನ್ನ ತಮ್ಮನಿಗೆ ರೋಪಾಕ್ತಿ ಆ ಮಗನೇ. ಲೇ ಮಗನೇ, ಇನ್ನೊಮ್ಮೆ ನನ್ನ ಕಣ್ಣಿದ್ದೇನೆ ಅಂದ್ರೆ ಏನಾದ್ರೂ ನನ್ನ ತಮ್ಮನಿಗೆ ರೋಪ ಹಾಕಿ ನೋಡ್ಬೇಕಾದ್ರೆ ತಮ್ಮ, ಈ ನನ್ನ ಮಗನ ಜಾಡ್ ಚೌಟ್ ಮನೆ ಹೊರಗಾಕು.
ಹೋಗುತ್ತೇನೆ ಅಪ್ಪರೇ, ಹೋಗುತ್ತೇನೆ. ನಿಮ್ಮ ಮನೆ ಅನ್ನ ಋಣದ ನನ್ನ ಜೀವವರೆಗೂ ಮರೆಯುವುದಿಲ್ಲ ಪರೇ, ನನ್ನ ಜೀವವರೆಗೂ ಮರೆಯುವುದಿಲ್ಲ.
ಈ ನಿನ್ನ ತಮ್ಮ ರಚಿಸಿದ ನಾಟಕಕ್ಕೆ ಹಚ್ಚಿದ ಅನ್ಯಾಯ ದೀಪವನ್ನು ನಂದಿಸಿ ಸತ್ಯದ ದೀಪ ಹಚ್ಚಿದ ಬಡವ ನಾನಾಗದಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ. ನಾನು ಹೋದ ಮೇಲೆ ಈ ದೇಶಗತಿ ಮನೆತನದ ಹೆಸರನ್ನು ಕೆಟ್ಟ ಕುಲದ ಕುಲಗೇಡಿಗಳು ಹಾಳು ಮಾಡಲು ಬಂದರೆ ಅವರ ರುಂಡ ಮುಂಡೆಯನ್ನು ನನ್ನ ಹರಿತವಾದ ಕೊಡ್ಲಿಯಿಂದ ಕತ್ತರಿಸಿ ಈ ಅರಮನೆಯ ದ್ವಾರ ಬಾಗಿಲಿಗೆ ಜೋತು ಹಾಕುವುದೇ ನನ್ನ ಛಲ. ಬರೇ ಈ ನರ ರಾಕ್ಷಸನ ಮಾತು ನಂಬಿ ನನಗೆ ಮನೆ ಬಿಟ್ಟು ಹೊರ ಹಾಕುತ್ತೀರಲ್ಲ, ಹಾಕಿ. ನಿಮಗೆ ಬೇಕಾದರೆ ತಾಯಿಗೂ ನನಗೂ ಆದರದ ಸಂಬಂಧ ಕಲ್ಪಿಸಿ ಹೊರ ಹಾಕಬೇಡಿ. ನಿಮಗೆ ಕಾಲಿಗೆ ಬೀಳುತ್ತೇನೆ ಬರೇ, ಕಾಲಿಗೆ ಬೀಳುತ್ತೇನೆ. ಬರೇ ಹೋಗುತ್ತೇನೆ. ಈ ಬಡವ ನಮ್ಮ ಕಣ್ಣಿಗೆ ಕಾಣಿಸಿದ ಹಾಗೆ ಬಹುದೂರ ಹೊರಟು ಹೋಗುತ್ತೇನೆ.
ಸಿಂಧೂರ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ, ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ, ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನೀ ಸಿಗದೆ ಬಾಳದು ಬಾಳೆ ಕೃಷ್ಣ, ನೀ ಸಿಗದೆ ಬಾಳದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನೀ ಸಿಗದೆ.
ಸಿಂಧೂರ ಹೋಗ್ಬೇಡಪ್ಪ, ಹೋಗ್ಬೇಡ ಸಿಂಧೂರ.
ನೋಡಿದ್ಯಾ ಅಣ್ಣ, ಆ ಸಿಂಧೂರನ ಮೇಲೆ ಎಷ್ಟು ಪ್ರೀತಿ ಇದೆ ನಿಮ್ಮ ನಮ್ಮ ಅತ್ತಿಗೆಗೆ. ಆ
ಲೋ ತಾಯಿಗಂಡ, ಮುಚ್ಚೋ ಬಾಯ್ನ. ಈ ಗರ್ತಿಯ ಶಾಪ ನಿನಗೆ ತಟ್ಟದೆ ಬಿಡ್ಲಾರ್ದು. ರೀ, ನೀವು ನ್ಯಾಯಮೂರ್ತಿ, ನೀವು ಧರ್ಮವಂತರಂದು ನಾನು ನಿಮ್ಮನ್ನು ತುಂಬಾ ನಂಬಿದ್ದೆ. ಅದರ ಸಲುವಾಗಿ ನಿಮ್ಮನ್ನು ಮದುವೆಯಾಗಿ ನಾನು ಈ ಮನೆಗೆ ಬಂದೆ. ಮಗನಂತಿರುವ ಸಿಂಧೂರನ ಮೇಲೆ ನನಗೆಂದು ನೀವು ಹಾತರದ ಪಟ್ಟ ಕಟ್ಟಿದ್ರು ಅಂದೇ ಈ ನಿಮ್ಮ ಗೌರಿ ಹೃದಯ ಒಡೆದು ಹೋಯ್ತು. ಸತ್ಯ ಯಾವುದು ಸುಳ್ಳು ಯಾವುದು ಎಂದು ತೀರ್ಮಾನ ಮಾಡದೆ ನೀವು ತೀರ್ಪು ಕೊಟ್ಬಿಟ್ರಿ. ನಾನು ಯಾವಾಗ ಅನ್ಯಾಯ ಮಾಡಿಲ್ಲ ಸ್ವಾಮಿ, ಅನ್ಯಾಯ ಮಾಡಿಲ್ಲ. ನೀವೇ ನನ್ನ ಪಾಲಿನ ದೇವ್ರು. ಬನ್ನಿ, ಒಂದೇ ಒಂದ್ಸಾರಿ ಹೊಟ್ಟೆ ಬಾಗಿಲಂತೂ ನಿಮ್ಮಿಂದ ಆಶೀರ್ವಾದ ತೆಗೆದುಕೊಂಡು ಈ ಭೂಮಿಯನ್ನು ಬಿಟ್ಟು ನಾನು ಹೊರಟು ಹೋಗ್ತೀನಿ ಸ್ವಾಮಿ, ನಾನು ಹೊರಟು ಹೋಗ್ತೀನಿ.
ಹೇ ಹೇ ತಾಯಿ, ನನ್ನ ಬದುಕು ಬೀದಿಯ ಪಾಲು ಮಾಡಿ ನೀನು ನನ್ನನ್ನು ಬಿಟ್ಟು ಹೋದೆಯ. ಗೌರಿ ಗೌರಿ, ಎಂತ ಅನಾಹುತ ಮಾಡಿಬಿಟ್ಟೆ ಗೌರಿ. ನಿನ್ನ ಅತ್ತಿಗೆ ಸತ್ತು ಹೋದಳಪ್ಪ, ಸತ್ತು ಹೋದಳು. ನನ್ನ ಯಾವ ಪಾಪಿಗೆ ಶಿಕ್ಷೆಪ್ಪ ಈ ಪಾಪಿಗೆ?
ಅಣ್ಣ, ಈಗ ಆಗಬಾರ್ದಾಗಿತ್ತಣ್ಣ.
ಅಳತೈತಿ ಜೀವ ಇಲ್ಲಿ, ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ.
ನನ್ನ ಯಾವ ತಪ್ಪಿಗೆ ಶಿಕ್ಷೆ ತಮ್ಮ, ನನ್ನ ಯಾವ ತಂದೆಯಾಗಿ ಶಿಕ್ಷೆ. ತಮ್ಮ.
ಕುಣಿಸೋನು ಅಲ್ಲಿ ಕುಂದವನ ಮ್ಯಾಗೆ ಕುಣಿಯೋಣ ನಾವು ಎನ್ನುಕೊಂಡ ಹಾಗೆ ನೆರೆದೈತಿ ಎಲ್ಲ ಮಲಗೋಡ ಮುಂದೆ.